ಹಾಗೂ ನಮ್ಮ ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಚಾಲಂ ಶ್ರೀನಿವಾಸ್ ಗೌಡರು ವೇದಿಕೆ ಮೇಲೆ ಆಗಮಿಸಬೇಕು. ಕರ್ನಾಟಕ ರಾಜ್ಯ ಒಕ್ಕಲಿಗ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀಯುತ CG Gangadhar ವೇದಿಕೆ ಮೇಲೆ ಆಗಮಿಸಬೇಕು. ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಗೌರವಾಧ್ಯಕ್ಷರಾದಂಥ ಡಾಕ್ಟರ್ CY ಶಿವೇಗೌಡರು ದಯಮಾಡಿ ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷರಾದಂಥ ಡಾಕ್ಟರ್ BR Nataraj Jois ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಬನ್ನಿ ನಟ್ರೆ, ಇನ್ನೊಂದು ಸ್ವಲ್ಪ ಚೇರ್ ಮುಂದೆ ಹಾಕ್ಬಿಡ್ತಾರೆ ನೋಡಿ, ಹಂಗೆ ಎಲ್ಲ ಹಿಂದೆ ಸ್ವಲ್ಪ ಮುಂದೆ ಕೆಳಕಳಿ ಸರ್ ಚೇರ್. ಹಾಗೆ ಮೈಸೂರು ಮಹಾನಗರ ಪಾಲಿಕೆಯ ವಲಯ ಕಚೇರಿ 3ರ ಸಹಾಯಕ ಆಯುಕ್ತರಾದಂಥ ಶ್ರೀಯುತ ಸಂದೀಪ್ ರವರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೂ ಮೈಸೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀಯುತ KB Lingaraj ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೂ ಯಶವಂತ್ ಕುಮಾರ್ ಅವರು ಪ್ರಥಮ ದರ್ಜಾ ಗುತ್ತಿಗೆದಾರರು ಹಾಗೂ ಮಾಲೀಕರು ಪುಣ್ಯಶ್ರೀ ಕನ್ಸ್ಟ್ರಕ್ಷನ್ಸ್ ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೂ ಮೈಸೂರು ಜಿಲ್ಲಾ ಆಪ್ಕಾಮ್ಸ್ನ ಅಧ್ಯಕ್ಷರಾದಂಥ ಶ್ರೀಯುತ ಹೊಸುಂಡಿ ರಘುರವರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೂ ವಿಜಯವಾಣಿ ದಿನಪತ್ರಿಕೆಯ ಮುಖ್ಯ ವರದಿಗಾರರಾದಂಥ ಶ್ರೀಯುತ ಆರ್ ಕೃಷ್ಣರವರು ವೇದಿಕೆ ಮೇಲೆ ಆಗಮಿಸಬೇಕು. ಶ್ರೀಯುತ ಆರ್ ಕೃಷ್ಣರವರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೂ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ರಾಜ್ಯ ಗೌರವಾಧ್ಯಕ್ಷರಾದಂಥ ಶ್ರೀಯುತ BH ಗೋವಿಂದೇಗೌಡರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೂ ಡಾಕ್ಟರ್ ಎಂ ಮೊಗಣ್ಣಾಚಾರ್ಯ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಕರ್ನಾಟಕ ರಾಜ್ಯ ವಿಶ್ವಕರ್ಮ ಬಡಗಿ ಕೆಲಸಗಾರ ಸಂಘದ ಅಧ್ಯಕ್ಷರಾದಂಥ ಮೊಗಣ್ಣರವರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆ ಚಲನಚಿತ್ರ ನಿರ್ಮಾಪಕರು, ಧರ್ಮಿಷ್ಠ ಸಿನಿಮಾದ ನಿರ್ಮಾಪಕರಾದಂಥ ಶ್ರೀಯುತ ಗೋಲ್ಡನ್ ಸುರೇಶ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು.
ಕರ್ನಾಟಕ ಸೇನಾಪಡೆಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಮೊಹಲ್ಲಾ ನಿವಾಸಿಗಳಿಗೆ ಸ್ವಾಗತ. ಈಗ ಮೊದಲನೇದಾಗಿ ಪ್ರಾಸ್ತಾವಿಕ ನುಡಿ ಜಿಲ್ಲಾಧ್ಯಕ್ಷರಾದ ತೇಜಸ್ ಲೋಕೇಶ್ ಗೌಡರಿಂದ.
ಏನು ವಿಶ್ವಮಾನವ ಕುವೆಂಪುರವರ ದಿನಾಚರಣೆಯನ್ನು ಸಹ ಹಮ್ಮಿಕೊಂಡಿದ್ದೀವಿ. ಯಾಕಂತ ತಮಗೆಲ್ಲ ಗೊತ್ತಿರುವ ಹಾಗೆ ನಿನ್ನೆ ತಾನೇ ಕುವೆಂಪು ಅವರ ಜನ್ಮ ದಿನಾಚರಣೆ ಆಗಿದೆ. ಅದರ ಅಂಗವಾಗಿ ಕನ್ನಡ ರಾಜ್ಯೋತ್ಸವ ಜೊತೆಗೆ ವಿಶ್ವಮಾನವ ಕುವೆಂಪು ಅವರ ಜಯಂತಿ ಕಾರ್ಯಕ್ರಮ ಜೊತೆಗೆ ಪ್ರತಿ ವರ್ಷದಂತೆ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತೀವಿ. ಹಾಗೂ ಅದಾದ ನಂತರ ಮಕ್ಕಳಿಗೆ ಪುಸ್ತಕ, ಬಟ್ಟೆ, ಸಾಮಗ್ರಿ, ಬ್ಯಾಗ್ ವಿತರಣೆ ಕಾರ್ಯಕ್ರಮ ಎಲ್ಲ ಇದೆ. ಅದರಿಂದ ದಯಮಾಡಿ ಯಾರು ಹೋಗ್ಬೋದು. ಕಾರ್ಯಕ್ರಮ ಇನ್ನೊಂದು ಅರ್ಧ ಗಂಟೆ ವೇದಿಕೆ ಕಾರ್ಯಕ್ರಮ ಮುಗಿಯುತ್ತೆ. ಅದಾದ ನಂತರ ಇನ್ನೂ ಕನ್ನಡ ರಸಮಂಜರಿ ಕಾರ್ಯಕ್ರಮ ನಡೆಯುತ್ತೆ. ಈಗ ಮೊಟ್ಟ ಮೊದಲನೇದಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ನಮ್ಮ ಮೈಸೂರಿನ ವಿಧಾನ ಪರಿಷತ್ನ ಶಾಸಕರಾದಂತಹ ಶ್ರೀಯುತ CN ಮಂಜೇಗೌಡರು ಆಗಮಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಹಾಗೂ ನಮ್ಮ ಕನ್ನಡ ರಾಜ್ಯೋತ್ಸವದ ಕುರಿತು ವಿಚಾರವನ್ನು ಮಾತನಾಡಲು ನಮ್ಮ ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಚಾರಂ ಶ್ರೀನಿವಾಸ್ ಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ನಮ್ಮ ಕಾರ್ಯಕ್ರಮಕ್ಕೆ ಮಕ್ಕಳಿಗೆ ಬಟ್ಟೆ ಬ್ಯಾಗನ್ನು ವಿತರಣೆ ಮಾಡಲಿಕ್ಕೆ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ಗೌರವಾಧ್ಯಕ್ಷರಾದಂಥ ಡಾಕ್ಟರ್ CY ಶಿವೇಗೌಡರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ನಮ್ಮ ಕಾರ್ಯಕ್ರಮದ ಏನು ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷ ಮಾಡ್ತೀವಿ, ಸಿಹಿ ವಿತರಣೆಯನ್ನು ಮಾಡಲು ನಮ್ಮ ಕರ್ನಾಟಕ ರಾಜ್ಯ ಒಕ್ಕಲಿಗ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಯುತ CG Gangadhar ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮುಖ್ಯ ಅತಿಥಿಗಳಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ವಲಯ ಉಪಾಧ್ಯಕ್ಷರಾದಂಥ ಡಾಕ್ಟರ್ BR Nataraj Jois ಅವರು ಗುರುಗಳು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಏನು ಮೈಸೂರಿನ ಭಾಗದ ಧರ್ಮಿಷ್ಠ ಚಲನಚಿತ್ರ ಈಗ ತಾನು ಹೇಳ್ತಾ ಇರೋ ಜೂನಿಯರ್ ರಾಜ್ಕುಮಾರ್ ಅವರು, ಅದರ ಚಲನಚಿತ್ರ ನಿರ್ಮಾಪಕರಾದಂಥ ಗೋಲ್ಡನ್ ಸುರೇಶ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ನಮ್ಮ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಏನು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ, ಆ ಪ್ರಶಸ್ತಿಯಲ್ಲಿ ಪುರಸ್ಕೃತ ಆದಂಥ ಮೈಸೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಈ ಸಾಲಿನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಆದಂಥ ಶ್ರೀಯುತ ಲಿಂಗರಾಜು ಕೇಬಲ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮತ್ತೋರ್ವ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದಂಥ ಮೈಸೂರು ಮಹಾನಗರ ಪಾಲಿಕೆಯ ವಲಯ ಕಚೇರಿ 3ರ ಸಹಾಯಕ ಆಯುಕ್ತರು ಶ್ರೀಯುತ ಸಂದೀಪ್ ಎಂಬ್ರವರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮೈಸೂರಿನ ಪುಣ್ಯಶ್ರೀ ಕನ್ಸ್ಟ್ರಕ್ಷನ್ನ ಮಾಲೀಕರು, ಪ್ರಥಮ ದರ್ಜೆಯ ಗುತ್ತಿಗೆದಾರರಾದಂಥ PWDಯ ಶ್ರೀಯುತ ಯಶವಂತ್ ಕುಮಾರ್ ಅವರು ಸನ್ಮಿತ್ರ ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮೈಸೂರು ಜಿಲ್ಲಾ ಆಪ್ಕಾಮ್ಸ್ನ ಅಧ್ಯಕ್ಷರು ನನ್ನ ಸನ್ಮಿತ್ರರಾದಂಥ ಶ್ರೀಯುತ ವಸುಂಡಿ ರಘು ಅವರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮತ್ತೋರ್ವ ಮುಖ್ಯ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಆದಂಥ ವಿಜಯವಾಣಿ ದಿನಪತ್ರಿಕೆಯ ಮುಖ್ಯ ವರದಿಗಾರರಾದಂಥ ಶ್ರೀಯುತ R Krishna ಅವರು ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಅಖಿಲ ಕರ್ನಾಟಕ ಒಕ್ಕಲಿಗ ಸಂಘದ ರಾಜ್ಯ ಗೌರವಾಧ್ಯಕ್ಷ ಆದಂಥ ಶ್ರೀಯುತ BH ಗೋವಿಂದೇಗೌಡರು, ಇವರು ಸಹ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಈಗ ಅವ್ರಿಗೂ ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮತ್ತೋರ್ವರು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಬಡಗಿ ಕೆಲಸಗಾರ ಸಂಘದ ಅಧ್ಯಕ್ಷರು ಹಾಗೂ ಈ ಸಾಲಿನ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಎಂ ಮೊಗಣ್ಣಾಚಾರ್ಯ ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಏನು ಕನ್ನಡ ರಸಮಂಜರಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಅದಕ್ಕೆಲ್ಲವನ್ನು ರಂಜಿಸಲು ಬೆಂಗಳೂರಿನಿಂದ ಡಾಕ್ಟರ್ ಜೂನಿಯರ್ ರಾಜ್ಕುಮಾರ್ ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತ ಹೋಗ್ತಾ ಇದ್ದೇನೆ. ದಯಮಾಡಿ ಅವರು ಸಹ ವೇದಿಕೆ ಮೇಲೆ ಬರಬೇಕು. ದಯಮಾಡಿ ವೇದಿಕೆ ಮೇಲೆ ಬರಬೇಕು. ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ದಯಮಾಡಿ ಡಾಕ್ಟರ್ ಜೂನಿಯರ್ ರಾಜ್ಕುಮಾರ್ ಅವರು ಆಗಮಿಸಿದ್ದಾರೆ, ದಯಮಾಡಿ ಅವರು ವೇದಿಕೆ ಮೇಲೆ ಬರಬೇಕು. ಅವ್ರಿಗೆ ದೊಡ್ಡ ಚಪ್ಪಾಳೆ ಮುಖಾಂತರ ತಾವೆಲ್ಲ ಜೂನಿಯರ್ ರಾಜ್ಕುಮಾರ್ ಅವರು ನಾವು ಬಹುಶಃ ನೋಡಿರಲ್ಲ, ಸೇಮ್ ನೋಡಿದ್ರು ಸಹ ರಾಜ್ಕುಮಾರ್ ಅವರಂಗೆ ಕಾಣ್ತಾರೆ ನಮಗೆ. ಹಾಗೂ ಮಾತು ಅವರ ಹಾಡುಗಳು ಸಹ ಬಹಳ ರಾಜ್ಕುಮಾರ್ ಅವರ ರೀತಿಯೇ ಇದೆ. ಅದರಿಂದ ಬಹಳ ಖುಷಿಯಾಗಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಏನು ಆರ್ಕೆಸ್ಟ್ರಾವನ್ನು ಮಾಡ್ತಾ ಇದ್ದಾರೆ ಶ್ರೀಯುತ ಶ್ರೀನಿವಾಸ್ ಅವರು, ವಿಷ್ಣು ಆರ್ಕೆಸ್ಟ್ರಾದವರು ಇದ್ದಾರೆ, ಅವರ ಮನೆಯವರು ಚಂದನ್ ಅವರು ಇದ್ದಾರೆ, ಅವ್ರಿಗೂ ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ನಮ್ಮ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ದೃಶ್ಯ ಮಾಧ್ಯಮದವರು, ಇಲ್ಲಿ ನಮ್ಮ ಮೈಸೂರು ಕುವೆಂಪು ನಗರದ ಪೊಲೀಸ್ ಇಲಾಖೆ, ಹಾಗೆ ದಯಮಾಡಿ ನಮ್ಮ ಇಲ್ಲಿ ಕುವೆಂಪು ನಗರ ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರಾದಂಥ ಶ್ರೀಯುತ ಯೋಗೀಶ್ ಶ್ರೀಧರ್ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಸರ್ಕಲ್ ಇನ್ಸ್ಪೆಕ್ಟರ್ ನಮ್ಮ ಕುವೆಂಪು ನಗರದವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅವ್ರಿಗೂ ಸಹ ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಈ ನಮ್ಮ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಮೊಹಲ್ಲಾ ನಿವಾಸಿಗಳು, ನಮ್ಮ ಇಲ್ಲಿ ಆಟೋ ಚಾಲಕದವರು ಎಲ್ಲರೂ ನಮಗೆ ಏನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಈ ಕಾರ್ಯಕ್ರಮ ನಡೆಸಲಿಕ್ಕೆ ಸಹಕಾರ ಮಾಡಿದ್ದಾರೆ. ಹಾಗೂ ನಮ್ಮ ಪೂಜಾ ಟೆಂಟ್ ಲಿಂಗಣ್ಣವರು ದಯಮಾಡಿ, ಲಿಂಗಪ್ಪನವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಪೂಜಾ ಟೆಂಟ್ ಲಿಂಗಪ್ಪನವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅವ್ರಿಗೂ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಕಾರ್ಯಕ್ರಮ ಇಲ್ಲಿ ಇಷ್ಟು ಅಚ್ಚುಕಟ್ಟಾಗಿ ಕಳೆದ ಒಂದು 15 ವರ್ಷಗಳಿಂದ ನಡೆಸಲಿಕ್ಕೆ ಸಹಕಾರ ಮಾಡ್ತಿರ್ತಕ್ಕಂಥ ಎಲ್ಲರಿಗೂ, ಏನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ನಾನು ಹೃತ್ಪೂರ್ವಕ ಸುಸ್ವಾಗತವನ್ನು ಕೋರ್ತಾ, ಒಂದೇ ಒಂದು ಚಿಕ್ಕದಾಗಿ ಕನ್ನಡ ರಾಜ್ಯೋತ್ಸವ ಏನಿದೆ ಅದನ್ನು ಆ್ಯಕ್ಚುಲಿ ನಾವು ಕನ್ನಡ ರಾಜ್ಯೋತ್ಸವ ಅಲ್ಲ, ಕರ್ನಾಟಕ ರಾಜ್ಯೋತ್ಸವ ಅಂತ ಹೇಳ್ಬೇಕು. ಎಲ್ಲ ಕಡೆ ನಾವು ಕನ್ನಡ ರಾಜ್ಯೋತ್ಸವ ಕನ್ನಡ ರಾಜ್ಯೋತ್ಸವ ಅಂತಾಗಿದೆ. ಯಾಕೆ ನಮಗೆ ಕರ್ನಾಟಕಕ್ಕೆ ರಾಜ್ಯೋತ್ಸವ ಉತ್ಸವನ ಕರ್ನಾಟಕ ರಾಜ್ಯೋತ್ಸವ ಅಂತ ಅನ್ಬೇಕು. ನಾವೆಲ್ಲ ಕಡೆ ಕನ್ನಡ ರಾಜ್ಯೋತ್ಸವ ಅನ್ಕೊಂಡ್ಬಂದಿದ್ವಿ. 1956ನೇ ಇಸ್ವಿನಲ್ಲಿ ತಮಗೆಲ್ಲ ಗೊತ್ತಿದಂಗೆ ಮೊದಲನೇ ಕರ್ನಾಟಕ ರಾಜ್ಯೋತ್ಸವ ಆಯಿತು. ಏನು ಭಾಷಾವಾರ ಪ್ರಾಂತ್ಯಗಳ ರಚನೆ ಆಯಿತು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಉಕ್ಕಿನ ಮನುಷ್ಯ, ಏನು ಆಯಾ ಭಾಷೆಗಳು ಮಾತಾಡ್ತಿದ್ದಾಗ ಎಲ್ಲ ಒಗ್ಗೂಡಿಸಿ ನಮ್ಮ ಹಳೆ ಮೈಸೂರು ಪ್ರಾಂತ್ಯ, ಮುಂಬೈ ಕರ್ನಾಟಕ, ಮದ್ರಾಸ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಅರ್ಧಂಚಿ ಹೋಗಿದ್ದ ಎಲ್ಲ ಭಾಷೆಗಳನ್ನ ಒಂದು ಮಾಡಿ ಅಖಂಡ ಕರ್ನಾಟಕ ಅಂತ ಮಾಡಿದ್ರು. ಅವಾಗ ತಮಗೆಲ್ಲ ಗೊತ್ತಿದಂಗೆ ಮೊದಲು ಅದು ಮೈಸೂರು ರಾಜ್ಯ ಅಂತಲೇ ಇತ್ತು. 1973ರಲ್ಲಿ ಡಿ ದೇವರಾಜ ಅರಸು ಮುಖ್ಯಮಂತ್ರಿಗಳಾಗಿದ್ದಾಗ ಅಖಂಡ ಕರ್ನಾಟಕ ಅಂತ ನಾಮಕರಣ ಮಾಡಿದ್ರು. ಅವ್ರಿಗೂ ಸಹ ನೆನೀತ ಜೊತೆಗೇನು ವಿಶ್ವಮಾನ ಕುವೆಂಪುರವರು ನಮ್ಮ ಇಡೀ ನಮ್ಮ ಕರ್ನಾಟಕಕ್ಕೆ ಮೊಟ್ಟ ಮೊದಲನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟವರು. 1967ನೇ ಇಸ್ವಿನಲ್ಲಿ ಮೊಟ್ಟ ಮೊದಲ ಕನ್ನಡಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂತು. ಅದಲ್ಲದೆ ತಮಗೆ ಗೊತ್ತಿದೆಯಲ್ವೋ ಗೊತ್ತಿಲ್ಲ, ನಮ್ಮ ಕನ್ನಡಕ್ಕೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ತಮಿಳು, ಹಿಂದಿ, ಉರ್ದುಗಾಗುತ್ತಾ, ತಮಿಳು, ಹಿಂದಿ, ಮರಾಠಿ ಎಲ್ಲದಕ್ಕಿಂತ 8 ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ನಮ್ಮ ಕನ್ನಡಕ್ಕೆ. ಹಾಗೂ 5000 ವರ್ಷಗಳ ಇತಿಹಾಸ ಇರೋದು ನಮ್ಮ ಕನ್ನಡಕ್ಕೆ. ಏನು ಸಂಸ್ಕೃತ ಬಿಟ್ಟರೆ ಬಹಳ ಹೆಚ್ಚು ಇತಿಹಾಸ ಆದಂಥ ಒಂದು ಭಾಷೆ ಅಂತಂದರೆ ಕನ್ನಡ ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಹೆಮ್ಮೆ ಆಗುತ್ತೆ. ಅಂತ ಒಂದು ಕರ್ನಾಟಕ ರಾಜ್ಯೋತ್ಸವನ ಇಂದು ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಗೇನು ವಿಶ್ವಮಾನವ ಕುವೆಂಪು ಹೇಳಿದ್ರೆ ಕುವೆಂಪು ಬಗ್ಗೆ ಹೇಳಲಿಕ್ಕೆ ಬಹಳ ದಿನಗಟ್ಟಲೆ ಬೇಕಾಗುತ್ತೆ. ಹಾಗೂ ಈಗೆಲ್ಲ ಒಂದು ದೊಡ್ಡ ಕೂಗೆದ್ದಿದೆ, ನಮ್ಮ ವಿಶ್ವಮಾನವ ಕುವೆಂಪುರವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ನಾವು ಕೇಂದ್ರ ಸರ್ಕಾರನ ಒತ್ತಾಯನ ಮಾಡ್ತಾ ಇದ್ದೀವಿ. ವಿಶ್ವಕವಿ, ಯುಗದ ಕವಿ, ಜಗದ ಕವಿ ಕುವೆಂಪುರವರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನ ಕೊಡಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇಂದಿನ ನನ್ನ ಸ್ವಾಗತ ಹಾಗೂ ಪ್ರಾಸ್ತಾವಿಕ ಭಾಷಣವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಉದ್ಘಾಟನೆ ದಯಮಾಡಿ ಎಲ್ಲ ಮುಖ್ಯ ಅತಿಥಿಗಳು ಉದ್ಘಾಟನೆಯನ್ನ ಮಾಡಬೇಕು. ಶ್ರೀಯುತ CN ಮಂಜೇಗೌಡರು, ಗಂಗಾಧರ ಶಿವೇಗೌಡರು, ಎಲ್ಲ ಮುಖ್ಯ ಅತಿಥಿಗಳು ಜೊತೆ ಕೈ ಜೋಡಿಸ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ. ಈಗ ಉದ್ಘಾಟನಾ ಭಾಷಣ ಆಗುತ್ತೆ. ಶಾಸಕರು CN ಮಂಜೇಗೌಡರು. ಕೆಳಗಡೆ ಕುಡಿಯಪ್ಪ, ತಗೊಂಡೋಗಿ ಸಿಹಿ ವಿತರಣೆ. ಸ್ವೀಟ್ ಕೊಡಿಸಿ ಕೆಳಗೆ ಎಲ್ಲ. ಅಲ್ಲಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೊಡಿಸ್ಬಿಡಿ, ಅಲ್ಲೇ ಕೊಡಿಸ್ಬಿಡಿ. ಮುಖ್ಯ ಅತಿಥಿಗಳೇ ಸಿಹಿ ವಿತರಣೆ ಕಾರ್ಯಕ್ರಮ CG Gangadhar ಅವರಿಂದ. ಎಲ್ಲ ಕೆಳಗಡೆ ಕೊಡಿಯಪ್ಪ ಫಸ್ಟ್, ಎಲ್ಲ ತಗೊಂಡೋಗಿ ಫುಲ್ಲು. ಈಗ ಉದ್ಘಾಟನಾ ಭಾಷಣವನ್ನು ವಿಧಾನ ಪರಿಷತ್ನ ಶಾಸಕರಾದಂಥ ಶ್ರೀಯುತ CN ಮಂಜೇಗೌಡರು ಉದ್ಘಾಟನಾ ಭಾಷಣ ಮಾಡ್ತಾರೆ.
ನಾನು ಮಾತಾಡಲ್ಲ, ನೀವು ಸ್ವೀಟ್ ಕೊಡ್ತೀರಾ? ಮಾತಾಡಬೇಕಾ, ಸ್ವೀಟ್ ಕೊಡ್ತೀರಾ? ವಿವೇಕಾನಂದ ಸರ್ಕಲ್ನಲ್ಲಿ ಕರ್ನಾಟಕ ಸೇನಾಪಡೆಯಿಂದ ಕನ್ನಡ ರಾಜ್ಯೋತ್ಸವ ವಿಶ್ವಮಾನವ ಕುವೆಂಪು ಜಯಂತಿಯನ್ನು ಮಾಡ್ತಿದ್ದಾರೆ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ನಮ್ಮ ಶ್ರೀನಿವಾಸ್ ಗೌಡ್ರೆ, ಶಿವೇಗೌಡ್ರವರೇ, ನಟರಾಜ್ ಜೈಸ್ರವರೇ, ರಮೇಶ್ರವರೇ, ಮಹೇಶ್ರವರೇ, ಯೋಗೇಶ್ರವರೇ, ಗೋಲ್ಡ್ ಸುರೇಶ್ರವರೇ, ದೇವಣ್ಣವರೇ, ಹಾಗೆ ಈಗ ತಾನೇ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡಂಥ ಎಲ್ಲ ಗಣ್ಯಮಾನ್ಯರೇ, ಅತಿ ಮುಖ್ಯವಾಗಿ ಜೂನಿಯರ್ ರಾಜ್ಕುಮಾರ್ ಅವರೇ, ಎಲ್ಲ ನಮ್ಮ ಕರ್ನಾಟಕ ಸೇನಾಪಡೆಯ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರೇ, ನಮ್ಮ ಲೋಕೇಶ್ ಗೌಡರು ಮತ್ತು ಅವರ ಸಂಗಡಿಗರು ಬಹಳ ಒಂದು ಹುಮ್ಮಸ್ಸಿನಿಂದ ಪ್ರತಿ ವರ್ಷ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈ ವರ್ಷ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಯಾಕಪ್ಪ ಅಂದರೆ ನಮ್ಮ ಜೂನಿಯರ್ ರಾಜ್ಕುಮಾರ್ ಅವರು ಬಂದಿದ್ದಾರೆ. ನಾನು ಅವರ ಆರ್ಕೆಸ್ಟ್ರನ್ನ ನಮ್ಮ ಗೋಲ್ಡ್ ಸುರೇಶ್ ಅವ್ರ ಫಂಕ್ಷನಲ್ಲಿ ನೋಡಿದೆ. ನನಗೆ ಎಷ್ಟು ಹಿಡಿಸ್ಬಿಡ್ತು ಅಂದರೆ, ಏನು ಸಾಕ್ಷಾತ್ ರಾಜ್ಕುಮಾರ್ ಅವರೇ ಬಂದ ಥರ ನನಗಾಗ್ಬಿಡ್ತು. ನಾನು ಅವ್ರಿಗೆ ವೇದಿಕೆ ಮೇಲೆ ಯಾಕಪ್ಪ ಅವ್ರನ್ನ ಸ್ವಲ್ಪ ಮುಂದೆ ಮುಂದೆ ಕರ್ಕೊಂಬರ್ತಿದ್ದೆ ಅಂದರೆ, ಅವ್ರು ನೋಡಿದರೆ ನನಗೆ ರಾಜ್ಕುಮಾರ್ ನೋಡಿದಷ್ಟೇ ರಾಜ್ಕುಮಾರ್ ಅವ್ರ ಬಗ್ಗೆ ನನಗೆ ಎಷ್ಟು ಗೌರವ ಇತ್ತೋ ಅಷ್ಟು ಗೌರವ ನನಗೆ ಅವ್ರ ಮೇಲೆ ಬರ್ತಾ ಇದೆ ಬಂಧುಗಳೇ. ಇವತ್ತು ಕುವೆಂಪುರವ್ರ ಜಯಂತಿ ಕಾರ್ಯಕ್ರಮ ಮಾಡ್ತಿದ್ದೇವೆ. ಪ್ರತಿ ವರ್ಷ ಡಿಸೆಂಬರ್ 29ನೇ ತಾರೀಕು ನಮ್ಮ ಕುವೆಂಪುರವರ ಒಂದು ಕಾರ್ಯಕ್ರಮವನ್ನು ಇಡೀ ಕರ್ನಾಟಕ ಸರ್ಕಾರ, ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಕಡೆಯೂ ಕೂಡ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ. ನಾನು ಕುವೆಂಪುರ ಬಗ್ಗೆ ಜಾಸ್ತಿ ಮಾತಾಡಿ ನಿಮಗೆ ಬೋರ್ ಮಾಡಿ ಈ ಕಾರ್ಯಕ್ರಮವನ್ನು ಏನು ನೋಡಲಿಕ್ಕೆ ಅಂತೇಳಿ ಬಂದಿದ್ದೀರಿ ಅದು ಮಿಸ್ ಆಗಲಿಕ್ಕೆ ಅವಕಾಶ ಕೊಡೋದಿಲ್ಲ. ನಾನು ಕುವೆಂಪುರ ಬಗ್ಗೆ ಮಾತಾಡಬೇಕಾದ್ರೆ ಒಂದು ಭಾಳ ಮುಖ್ಯವಾಗಿ ಹೇಳ್ತೀನಿ. ರವಿ ಕಾಣದನ್ನು ಕವಿ ಕಂಡ ಅಂತ ಹೇಳ್ತಾರೆ. ಏನು ಸೂರ್ಯನೇ ಕಂಡಿರಲಿಲ್ವೋ ಅದನ್ನು ಕವಿ ಕಾಣ್ತಾನೆ. ನಾವು ನೋಡ್ತಾ ಇದ್ದೇವೆ, ಒಂದು ಬರಹದಲ್ಲಿ ಒಬ್ಬ ವ್ಯಕ್ತಿನ ಅಳಿಸ್ಬೋದು, ಒಬ್ಬ ವ್ಯಕ್ತಿನ ನಗಿಸ್ಬೋದು. ಈಗ ಸಿನಿಮಾದಲ್ಲಿ ನಮ್ಮ ಕುವೆಂಪುರವರು ಹಲವಾರು ಕತೆ ಕಾದಂಬರಿಗಳು ಬರೆದಂಥ ಸಂದರ್ಭದಲ್ಲಿ ಅವುಗಳದ್ದು ಎಷ್ಟೋ ಸಿನಿಮಾಗಳನ್ನು ಸಿನಿಮಾ ಮಾಡಿದ್ದಾರೆ, ಕಾದಂಬರಿಗಳನ್ನ ಆಧರಿಸಿ. ಅವ್ರು ನೋಡಬೇಕಾದ್ರೆ ನಾವು ಕಣ್ಣಲ್ಲಿ ಅಳ್ತೀವಿ ನಾವು. ಆ ಸನ್ನಿವೇಶಗಳನ್ನ ಕ್ರಿಯೇಟ್ ಮಾಡತಕ್ಕಂಥ ಕಲೆಗಾರ ಆ ಕಾದಂಬರಿ ಬರೆದಂಥ ಸಂದರ್ಭಗಳು, ಆ ವಿಚಾರಗಳು ಮನುಷ್ಯನ ಅಳಿಸ್ತವೆ ಮತ್ತು ನಗಿಸ್ತವೆ. ಕುವೆಂಪುರವರು ಒಂದು ಬಹಳ ಮುಖ್ಯವಾಗಿ ಹೇಳಿದ್ದಾರೆ, ಸರ್ವ ಜನಾಂಗದ ಶಾಂತಿಯ ತೋಟ. ಅವರ ಒಂದೇ ಉದ್ದೇಶ, ಎಲ್ಲ ಜಾತಿಗಳಿರ್ತಕ್ಕಂಥ ಎಲ್ಲ ಧರ್ಮಗಳೆಲ್ಲ ಕೂಡ ಒಂದು ಶಾಂತಿಯ ತೋಟದಲ್ಲಿ ಹೇಗೆ ನೆಮ್ಮದಿಯಿಂದ ಬಾಳಿ ಬದುಕಬೇಕೋ ಆ ರೀತಿಯಿಂದ ಬಾಳಿ ಬದುಕಬೇಕು ಅಂತಕ್ಕಂಥ ಒಂದು ಸಂದೇಶವನ್ನು ನಾಡಿಗೆ ಕೊಟ್ಟಿದ್ದು ಹೋಗಿದ್ದು, ನಾಡಿಗೆ ಕೊಟ್ಬಿಟ್ಟು ಹೋಗಿದ್ದಾರೆ. ಅಂಥ ಒಂದು ಪುಣ್ಯಾತ್ಮರ ಒಂದು ಕಾರ್ಯಕ್ರಮದ ವೇದಿಕೆಯನ್ನು ನಮ್ಮ ಕರ್ನಾಟಕ ಸೇನಾಪಡೆಯ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಸೇರಿ, ನನ್ನ ಅಕ್ಕ ತಂಗಿಯರು ಎಲ್ಲರೂ ಸೇರಿ ಈ ಒಂದು ಭಾಗದಲ್ಲಿ ಮಾಡೋದ್ರ ಮುಖಾಂತರ ನಮ್ಮ ಲೋಕೇಶ್ ಗೌಡರು ಹೇಳ್ತಾ ಇದ್ರು, ಕನ್ನಡ ರಾಜ್ಯೋತ್ಸವಕ್ಕಿಂತ ಕರ್ನಾಟಕ ರಾಜ್ಯೋತ್ಸವ ಅಂತಕ್ಕಂಥ ಮಾತನ್ನು ಹೇಳಿದರು. ಹಾಗೆಯೇ ಇನ್ನೊಂದು ಈ ಸಂದರ್ಭದಲ್ಲಿ ಹೇಳಬೇಕು ಅಂದರೆ, ಈ ಭಾಗದಲ್ಲಿ ಇಂಥ ಕಾರ್ಯಕ್ರಮ ಮಾಡಿ ಇಷ್ಟು ಜನಗಳನ್ನ ಸೇರಿಸಿ ಕನ್ನಡ ನಾಡಿನ ಬಗ್ಗೆ, ಕನ್ನಡ ತಾಯಿಯ ಬಗ್ಗೆ, ಕನ್ನಡ ಭಾಷೆಯ ಜಲದ ಬಗ್ಗೆ ಒಂದು ಒಗ್ಗೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ನಮ್ಮ ಲೋಕೇಶ್ ಗೌಡರು ಮತ್ತು ಸ್ನೇಹಿತರು ಮಾಡ್ತಿದ್ದಾರೆ. ಬಂಧುಗಳೇ, ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತೆ, ಹೋಗ್ತಾ ಇರ್ತದೆ. ನಾನು ಹೋದ ಫಂಕ್ಷನಲ್ಲಿ ಒಂದು ಮಾತು ಹೇಳಿದ್ದೆ, ಲೋಕೇಶ್ ಗೌಡ್ರೆ, ರೀ ಲೋಕೇಶ್ ಗೌಡ್ರೆ, ಲೋಕೇಶ್ ಗೌಡ್ರೆ, ಕಳೆದ ಇದೇ ಫಂಕ್ಷನ್ ಹೇಳಿದ್ದೆ, ಮುಂದೆ ಬರ್ತಕ್ಕಂಥ ದಿನದಲ್ಲಿ ಕನ್ನಡಕ್ಕೋಸ್ಕರವಾಗಿ, ಕನ್ನಡ ನಾಡಿಗೋಸ್ಕರವಾಗಿ ಯಾರು ಹೋರಾಡಿದ್ದಾರೆ ಅವರ ಮೇಲಿರ್ತಕ್ಕಂಥ ಮೊಕದ್ದಮೆಗಳನ್ನು ವಾಪಸ್ ತರ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದೆ. ನೀವು ನೋಡಿರಬೇಕು, ಮೊನ್ನೆ ಇಡೀ ಸ್ಟೇಟ್ ನಮ್ಮ ವಿಜಯವಾಣಿ ಪೇಪರ್ ಸಂಪಾದಕರು ಅಣ್ಣವರಿದ್ದಾರೆ. ಈ ಕರ್ನಾಟಕ ರಾಜ್ಯ ಕನ್ನಡದ ನೆಲದ ಬಗ್ಗೆ ಜನ್ಮಗೂಡಿದಂಥ ಕನ್ನಡದ ಹೋರಾಟಗಾರರ ಮೊಕದ್ದಮೆಗಳನ್ನು ವಾಪಸ್ ತಗೊಳ್ತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಇದರಿಂದ ಇನ್ನೂ ಶಕ್ತಿ ಬರಬೇಕು, ಇನ್ನೂ ಹೋರಾಡಬೇಕು. ಇಂಥ ಕಾರ್ಯಕ್ರಮ ನಡೀದೇ ಹೋದರೆ ನಮ್ಮ ಕನ್ನಡ ಭಾಷೆ, ಕನ್ನಡ ನೆಲ ಎಲ್ಲೋಗ್ತದೆ? ಒಂದು ಸಂದರ್ಭದಲ್ಲಿ ಹೇಳ್ತೇನೆ, ಈ ಕರ್ನಾಟಕದಲ್ಲಿ ಕನ್ನಡದಲ್ಲಿ ರಾಜ್ಕುಮಾರ್ ಅವರ ಬದಲಾಗಿ ಒಬ್ಬರು ರಾಜ್ಕುಮಾರ್ ಹುಟ್ಟಿದ್ದಾರೆ, ಜೂನಿಯರ್ ರಾಜ್ಕುಮಾರ್. ಕುವೆಂಪುರವರ ಪರವಾಗಿ ಒಬ್ಬರು ಕುವೆಂಪು ಇನ್ನೂ ಹುಟ್ಟಿಲ್ಲ ಬಂಧುಗಳೇ. ನಾವು ಇಲ್ಲಿ ಸೇರ್ತಕ್ಕಂಥ ಏನು ಮಕ್ಕಳಿದ್ದೀರಿ, ಮುಂದೆ ಬರ್ತಕ್ಕಂಥ ದಿನದಲ್ಲಿ ಒಬ್ಬ ಕುವೆಂಪು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಲಾಷೆ. ಬಂಧುಗಳೇ, ತಮಗೆಲ್ರಿಗೂ ತಾಯಿ ಚಾಮುಂಡೇಶ್ವರಿ ಒಳ್ಳೆಯದನ್ನು ಮಾಡಲಿ, ಶುಭವನ್ನು ಕೋರಿ ಮತ್ತೊಮ್ಮೆ ಈ ಕಾರ್ಯಕ್ರಮ ಪ್ರತಿ ವರ್ಷ ಅಲ್ಲ, ಪ್ರತಿ ತಿಂಗಳು ಈ ಕಾರ್ಯಕ್ರಮ ನಡೀಲಿ ಅಂತಕ್ಕಂಥ ಒಂದು ನನ್ನ ಭಾವನೆಗಳನ್ನು ವ್ಯಕ್ತಪಡಿಸಿ ಮತ್ತೆ ತಮಗೆ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ಅಚ್ಚುಕಟ್ಟಾಗಿ ಚಿಕ್ಕದಾಗಿ ಉದ್ಘಾಟನಾ ಭಾಷಣವನ್ನು ಮಾಡಿದಂಥ ಶ್ರೀಯುತ CN ಮಂಜೇಗೌಡರಿಗೆ ಧನ್ಯವಾದಗಳು. ಇನ್ನೇನು ಕಾರ್ಯಕ್ರಮದ ಕಡೆ ಹಂತಕ್ಕೆ ಬಂದಿದ್ವಿ. ನಮ್ಮ ಕರ್ನಾಟಕ ಸೇನಾಪಡೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಚಾಲಂ ಶ್ರೀನಿವಾಸ್ ಗೌಡರು ಎರಡೇ ಎರಡು ಮಾತಾಡ್ತಾರೆ. ಅದಾದ ತಕ್ಷಣ ಎಲ್ಲ ಕಾರ್ಯಕ್ರಮ ಏಕೆ ಓಟ್ಬಿಡ್ತಾವ. ಹಾಂ, ಗೌರವ ಸಮರ್ಪಣೆ ಎಲ್ಲಿ ತಗೊಂಬಮ್ಮ, ಏಯ್ ಬೇಗ ತಗೊಂಬ, ಹಾರಗಳು ತಗೊಂಬ ಬೇಗ. ಹಾಂ, ಇರ್ತಾವ ಕೇಳಿ ಒಂದು ನಿಮಿಷ, ತಡಿ ತಡಿ, ಇರಿ ಇರಿ ಒಂದು ನಿಮಿಷ, ಒಂದು ನಿಮಿಷ ಇರ್ತಾವ ಸರ್, ಎರಡೇ ನಿಮಿಷ ಇರ್ತೀರ, ಓಟ್ಬಿಡ್ತೀರಾ? ಹೌದಾ? ಅದೇ ಒಂದೇ ನಿಮಿಷ ಕ್ಲೋಸ್ ಮಾಡಿಬಿಡ್ತಾರೆ ನಿಮಗೆಲ್ಲ. ಗೌರವ ಸಮರ್ಪಣೆ ಮಾಡ್ಬಿಟ್ಟು ಒಂದು ಹಾಡು ಹೇಳ್ಬಿಟ್ಟು ಹಿಂಗೆ. ಹಾಂ, ಇಲ್ಲೇ ಇಳಿಸ್ಬಿಡ್ತೀರಾ ಹಾಡು? ಹಾಂ ಸರಿ ಹೇಳಿ, ಆಯಿತು. ಹಾಗೆ ಕೂತಿದ್ದಾನೆ 5 ನಿಮಿಷ.
ಒಂದು ಒಳ್ಳೆ ಗಂಧದ ಗುಡಿ ಆಗ್ಬಿಡಿ ಸರ್.
ಶ್ರೀ ಸಂತೋಷ್ ತಂಬೀರ್ ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ಹಾಗೆಯೇ ನಮ್ಮ ವಿಧಾನ ಪರಿಷತ್ ಶಾಸಕರಾದಂಥ ಶ್ರೀಯುತ CN ಮಂಜೇಗೌಡರಿಗೆ ನಮ್ಮ ಚಾಲಂ ಶ್ರೀನಿವಾಸ್ ಗೌಡರು ಹಾಗೂ ಗಂಗಾಧರ ಗೌಡರು, ಶಿವೇಗೌಡರು ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕು ಅಂತ ಕೇಳ್ಕೊತೀನಿ. ಹಂಗೆ ಮೊಮೆಂಟ ಕೊಡಿಯಪ್ಪ, ಮೊಮೆಂಟ. ಏ ಆರ ಕೊಡಿ ದೊಡ್ಡದಲ್ಲಿ ಬಾಮ್ಮ. ಏ ದರ್ಶನ್, ಹಾಂ ಹಾಕೋಣ ಆಯ್ತಾ? ಹಾಂ, ಹಾಗೆ ಜೂನಿಯರ್ ರಾಜ್ಕುಮಾರ್ ಅವ್ರಿಗೆ ಶ್ರೀಯುತ CN ಮಂಜೇಗೌಡರಿಂದ ಗೌರವ ಸಮರ್ಪಣೆ. ಏ ಮೊಮೆಂಟ ಕೊಡಿಯಪ್ಪ, ಆರ ಮೊಮೆಂಟಗಳು. ಹಾಗೆ ದರ್ಶನ್ ಬಾಮ್ಮ ಇಲ್ಲಿ, ಒಳ್ಳೇದಾಗ್ಲಿ ಅಮ್ಮ. ಹುಟ್ಟಹಬ್ಬ ಶುಭಾಶಯಗಳು, ಒಳ್ಳೇದಾಗ್ಲಿ. ಆರ ಕೊಡಿ ದೊಡ್ಡದು ಬಾಮ್ಮ ದರ್ಶನ್, ಎಲ್ಲ ದೊಡ್ಡದು ದೊಡ್ಡದು. ಏ ದರ್ಶನ್ ಬಾ ಬೇಗ, ಮೊಮೆಂಟ್ ಆರ ಕೊಡಿ.
ಹಲ್ ಮ್ಯೂಟ್ ಮಾಡಬೇಡ ಐಬಿ.
ಹಾಗೆ CG Gangadhar ಅವರಿಗೆ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿ ಅವ್ರಿಗೆ ಗೌರವ ಸಮರ್ಪಣೆ. ಗಂಗಾಧರ್ ಕೊಡಿ ಶ್ರೀನಿವಾಸ್ ಗೌಡರು, CG Gangadhar ಅವ್ರಿಗೆ, ಶಿವೇಗೌಡರಿಗೆ ಹಾಗೂ ನಟರಾಜ್ ಜೋಯ್ಸ್ ಅವ್ರಿಗೆ ತಾಳಿ. CG Gangadhar ಅವ್ರಿಗೆ ಸರ್ ಸರ್ ಒಂದು ನಿಮಿಷ, ಗಂಗಾಧರ್ ಅವ್ರಿಗೆ ಸರ್ ಮಂಜೇಗೌಡರು ಒಂದೇ ನಿಮಿಷ. CG Gangadhar ಬಾಮ್ಮ. ದರ್ಶನ್ ಎಲ್ಲೋ ಬಾ, ಇಲ್ಲೇ ಇಲ್ಲೇ ಮಂಜೇಗೌಡರು ಹೊಡಿತಾರೆ ಬಾ ಮಂಜೇಗೌಡರು, ನಟರಾಜ್ ಜೋಯ್ಸು, ಶಿವೇಗೌಡರು ಹಾಗೂ ದರ್ಶನ್ ಗೌಡ, ದರ್ಶನ್ ಗೌಡ ಕೊಡಿ, ದರ್ಶನ್ ಗೌಡ, ಶಿವೇಗೌಡರು, ಶಿವೇಗೌಡರು ಇಲ್ಲಿ ಕೊಡಿ. ಮೊಮೆಂಟ ಕೊಡಿಯಪ್ಪ, ಮೊಮೆಂಟ ಕೊಡಿ ಬನ್ನಿ ಗೌಡ್ರೆ. ಹಾಗೂ ನಟರಾಜ್ ಜೋಯ್ಸ್ ಹೋಯ್ತಾ. ಹಾಗೆ ಗೋಲ್ಡನ್ ಸುರೇಶ್, ನಟರಾಜ್ ಜೋಯ್ಸ್ ಅವ್ರಿಗೆ ಮೊಮೆಂಟೋ ಕೊಡಿ. ಹಾಗೆ ಎಲ್ಲ ಹಾಗೆ ಗೋಲ್ಡನ್ ಸುರೇಶ್ಗೆ ದರ್ಶನ ಮೊಮೆಂಟೋ ಕೊಡಿ. ಹಾಗೆ ಗೋಲ್ಡನ್ ಸುರೇಶ್ಗೆ ಇನ್ನೊಂದು ಶಾಲು ಕೊಡಿ ಗೋಲ್ಡನ್ ಸುರೇಶ್ ಅವ್ರಿಗೆ. ಇನ್ನೊಂದು ಮೊಮೆಂಟೋ ಕೊಡ ತಗೊಳ್ಳಿ. ಗೋಲ್ಡನ್ ಸುರೇಶ್ ಗಂಗಾಧರ ಗೌಡರಿಗೆ ತಗೊಳ್ಳಿ. ನಟರಾಜ್ ಜೋಯ್ಸ್ಗೆ, ನಟರಾಜ್ ಜೋಯ್ಸು ಇನ್ನೊಂದು ಮೊಮೆಂಟೋ, ಒಂದು ಶಾಲು ಮತ್ತೆ ಮೊಮೆಂಟೋ ಕೊಡಿ ಬೇಗ. ಶಾಲು ಮೊಮೆಂಟೋ, ಶಾಲು ತಗೊಳ್ಳಿ ಆಯ್ತಾ. ಈಗ ಮತ್ತೆ ಕನ್ನಡ ರಸಮಂಜರಿ ಕಾರ್ಯಕ್ರಮ ಮುಂದುವರಿಯುತ್ತೆ, ದಯಮಾಡಿ ಎಲ್ಲ ಕೂತ್ಕೋಬೇಕು.
ಯುಗದ ಕವಿ, ಜಗದ ಕವಿ ಶ್ರೀ ರಾಷ್ಟ್ರಕವಿ ಕುವೆಂಪುರವರ ಒಂದು ಜನ್ಮದಿನೋತ್ಸವದ ಪ್ರಯುಕ್ತ ಎಲ್ಲ ಪ್ರತಿಭಾ ಪುರಸ್ಕಾರ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಎಲ್ಲ ಜನರಿಗೆ ಮತ್ತು ವಿತರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ನಮ್ಮ ಲೋಕೇಶ್ ಗೌಡರು. ಅವರಿಗೆ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ. ಹಾಗೆ ನಮ್ಮ ಕುವೆಂಪುರವರಿಗೆ ಒಂದು ಭಾರತ ರತ್ನ ಸಿಗ್ಲಿ ಅಂತ ಬಿಡಿ ಅಂತ, ಈಗ 2026ರಲ್ಲಿ ಭಾರತ ರತ್ನ ಪ್ರಶಸ್ತಿ ಸಿಗ್ಲಿ ಅಂತ ಬಿಡಿ ಅಂತ ಹಕ್ಕೊತ್ತಾಯನ ಮಾಡ್ತಾ ಇದೀವಿ. ನಮ್ಮ ಕವಿಗಳು ಜ್ಞಾನಪೀಠ ಪ್ರಶಸ್ತಿ, ಜೈ ಭಾರತ ಜನನಿ ಕನ್ನಡ ದೇವತೆ, ಮಲೆಗಳ ಮದುಮಗಳ ಕುಮಾರ ಕಾದಂಬರಿಗಳನ್ನು ಬರೆದು ಕೊಟ್ಟಂತ ನಮ್ಮ ಕುವೆಂಪುರವರಿಗೆ ಜನ್ಮದಿನೋತ್ಸವದ ಪ್ರಯುಕ್ತ ಅವರಿಗೆ ಶ್ರೀ ಚಾಮುಂಡೇಶ್ವರಿ ಭಾರತ ರತ್ನ ಬೇಗ ಸಿಗ್ಲಿ ಅಂತ ಮುಂದೆ ನಿಮ್ಮ ಮೂಲಕ ಕೇಳ್ಕೊಂತಾ ಇದ್ದೀವಿ. ನಮಸ್ಕಾರ.
ಇಂದು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ವಿವೇಕಾನಂದ ನಗರ ವೃತ್ತದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಜೊತೆಗೆ ವಿಶ್ವಮಾನವ ಜಗದ ಕವಿ ಯುಗದ ಕವಿ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಾವು ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಕಳೆದ 20 ವರ್ಷಗಳಿಂದ ಮೈಸೂರಿನ VivekanandaCircle ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಜೊತೆಗೆ ಕನ್ನಡ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಸುಮಾರು ಒಂದು 12 ಮಂದಿಗಳಿಗೆ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸಹ ಪ್ರದಾನ ಮಾಡಿ, ಜೊತೆಗೆ ಮಕ್ಕಳುಗಳಿಗೆ ಬಟ್ಟೆ, ಪುಸ್ತಕ, ಬ್ಯಾಗ್ ವಿತರಣೆ ಕಾರ್ಯಕ್ರಮಗಳು ಇವೆಲ್ಲ ಹಲವಾರು ಜನಪದ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ಹಮ್ಮಿಕೊಂಡು ಬಂದಿದ್ವಿ. ಅದ್ರ ಜೊತೆಗೆ ಇವತ್ತು ವಿಶೇಷವಾಗಿ ಜೂನಿಯರ್ ರಾಜ್ಕುಮಾರ್ ಅವ್ರನ್ನ ಕರೆಸಿ, ಏನ್ ಜೂನಿಯರ್ ರಾಜ್ಕುಮಾರ್ ಅಂತಂದ್ರೆ ನಾವು ನೋಡಿದಾಗೆ ರಾಜ್ಕುಮಾರ್ ಅವರ ತದ್ರೂಪ ರೀತಿನೇ ಇದ್ದಾರೆ, ಹಾಡು ಅಷ್ಟೇ ಮಾತು ಅಷ್ಟೇ ಅವ್ರ ರೀತಿಯೇ ಆಗ್ತದೆ. ಅವ್ರನ್ನ ಕರೆಸಿ VivekanandaCircle ಇವತ್ತು ಬಹಳ ಅದ್ದೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಆಚರಣೆ ಮಾಡಿದ್ದೀವಿ. ಈ ರೀತಿ ಕರ್ನಾಟಕ ರಾಜ್ಯೋತ್ಸವ ಬರೀ ಒಂದಿನ ಅಲ್ಲ, ಬರೀ ಕನ್ನಡ ಸಂಘಟನೆಗಳು ಅಥವಾ ಆಟೋ ಚಾಲಕರಲ್ಲ, ಪ್ರತಿಯೊಬ್ಬರು ಕನ್ನಡವನ್ನು ಹೆಚ್ಚು ಹೆಚ್ಚು ಬಳಸಿ ಬೆಳೆಸೋದ್ರ ಮುಖಾಂತರ ಕನ್ನಡ ಭಾಷೆಯನ್ನ ಹೆಚ್ಚು ಹೆಚ್ಚು ಬೆಳೆಸಬೇಕು. ಜೊತೆಗೆ ಏನು ವಿಶ್ವಮಾನವ ಕುವೆಂಪು ಅವರ ಜಯಂತಿ ನಿನ್ನೆ ಜರುಗಿದೆ, ಇಡೀ ರಾಜ್ಯಾದ್ಯಂತ ಒಂದು ಕೂಗೆದ್ದಿದೆ. ಏನಪ್ಪಾ ಅಂತಂದ್ರೆ ಕುವೆಂಪುರವರಿಗೆ 1967ನೇ ಇಸ್ವಿನಲ್ಲಿ ಕರ್ನಾಟಕಕ್ಕೆ ಕನ್ನಡ ಭಾಷೆಗೆ ಮೊಟ್ಟ ಮೊದಲ ಜ್ಞಾನಪೀಠವನ್ನು ತಂದುಕೊಟ್ಟಂತವರು ರಾಷ್ಟ್ರಕವಿ ಕುವೆಂಪುರವರು. ಅದಾದ ನಂತರ 8 ಜ್ಞಾನಪೀಠ ಪ್ರಶಸ್ತಿಗಳು ನಮ್ಮ ಕನ್ನಡಕ್ಕೆ ಲಭಿಸಿವೆ. ಅದು ನಮ್ಮ ಕನ್ನಡ ಭಾಷೆ ಏನಿದೆ ಬಹಳ ಪ್ರಾಚೀನವಾದ ಭಾಷೆ, ಸುಮಾರು ಒಂದು 5,000 ವರ್ಷಗಳ ಇತಿಹಾಸ ಇದೆ. ನಾವು ನೋಡಿದಾಗ ಇಡೀ ಪ್ರಪಂಚದಲ್ಲೇ ಸಂಸ್ಕೃತವನ್ನು ಬಿಟ್ಟರೆ ಬಹಳ ಪ್ರಾಚೀನ ಭಾಷೆ ಅಂದ್ರೆ ಕನ್ನಡ. ಬೇರೆ ಯಾವ ಭಾಷೆಗಳಿಗೂ ತಮಿಳಾಗ್ಬೋದು, ತೆಲುಗು ಆಗ್ಬೋದು, ಹಿಂದೂ ಆಗ್ಬೋದು, ಮರಾಠಿ ಯಾವುದೇ ಭಾಷೆಗಳಿಗೂ ಸಹ 8 ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿಲ್ಲ. ಅಂತ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತ ಕರ್ನಾಟಕ ರತ್ನ ಕುವೆಂಪು ಅವರಿಗೆ ದಯಮಾಡಿ ಕೇಂದ್ರ ಸರ್ಕಾರ ಭಾರತ ರತ್ನ ಪ್ರಶಸ್ತಿಯನ್ನ ಕೊಡಬೇಕು ಅಂತ ನಾವು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ಈಗ ಪಂಚವಟಿ ಹೋಟೆಲ್ನ ಪಾಲುದಾರರು ಹಾಗೂ ಕರ್ನಾಟಕ ರಾಜ್ಯ ಹೋಟೆಲ್ ಮಾಲೀಕರ ಸಂಘದ ಉಪಾಧ್ಯಕ್ಷರಾದಂತಹ ಶ್ರೀಯುತ ರವಿಶಾಸ್ತ್ರಿ ಅವರಿಗೆ ಕರ್ನಾಟಕ ರಾಜ್ಯ ಒಕ್ಕಲಿಗ ಸಂಘದ ಸಿಸಿ ಗಂಗಾಧರ್ ಅವರಿಂದ ಗೌರವ ಸಮರ್ಪಣೆ ಮತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ.
ಹಾಗೇ ರೀ ಸರ್.
ದಯಮಾಡಿ ಜೂನಿಯರ್ ರಾಜ್ಕುಮಾರ್ ಅವರು ಸ್ವಲ್ಪ ಮೇಲೆ ಬನ್ನಿ.
ಸರ್
ಶಾಸ್ತ್ರಿ ಅವರಿಗೆ ನಮ್ಮ ಕರ್ನಾಟಕ ಸೇನಾಪಡೆ ವತಿಯಿಂದ ಕೊಡಮಾಡುವಂತ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಶುಭವಾಗಲಿ. ಅವರು ಹಿಂಗೆ ಹೆಚ್ಚು ಕೆಲಸಗಳನ್ನ ಮಾಡಲಿ, ಹೆಚ್ಚು ಸಮಾಜ ಸೇವೆಯನ್ನ ಮಾಡಲಿ ಅಂತ ಅವ್ರಿಗೆ ಹಾರೈಸ್ತಾ ಇದ್ದಾರೆ. ಧನ್ಯವಾದಗಳು.
ನೀವು ಕೊಡಿ.
ಯಾಕೆ ಕೊಡ್ರಿ, ಬಟ್ಟೆ ಕೊಡ್ರಿ,
ಓಪನ್ ಮಾಡಿ, ಓಪನ್ ಮಾಡಿಕೊಡಿ. ಹಾಂ, ಆದವ್ರು ಹೋಗಿ, ಮಕ್ಕಳು ಕಳಿಸಿ ಆದವ್ರಿಗೆ.
ನಿಧಾನ, ನಿಧಾನವಾಗಿ ಕೊಡಿ, ನಿಧಾನವಾಗಿ.
ಬನ್ನಿ ಬನ್ನಿ.
ಹಾಗೆ ಬಟ್ಟೆ ಇದೆ, ಬಟ್ಟೆ ಇದೆ, ನೋಡ್ಕೊಡಿ. ಅದು ಹೆಣ್ಣು ಮಕ್ಕಳದ್ದು, ಇದು ಕವರ್ಲಿ ಇರೋದು ಹೆಣ್ಣು ಮಕ್ಕಳು. ಯಾರಿಗೋ ಒಬ್ರು ಕೊಡೋದು.
ಹಾಂ, ಕೊಡಿ. ಹಾಂ, ಇಲ್ಲಿ ಇಲ್ಲಿ ಗಂಗಣ್ಣ, ಇಲ್ಲಿ ಇಲ್ಲಿ. ಹಾಂ, ಆಯಿತು. ಹಾಂ, ರೈಟ್.
IP
ಹಾಂ, ಇಲ್ಲಿ ನೋಡಪ್ಪ, ಇಲ್ಲಿ ನೋಡು, ಇಲ್ಲಿ ನೋಡು. ಹಾಂ, ಆಯಿತು.
ಧನ್ಯವಾದಗಳು.